ನಮಸ್ತೆ ವೀಕ್ಷಕರೇ. ಹೋಳಿ ದಿನ ಏನು ಮಾಡಬೇಕು ಅಂದರೆ, ನಾನೊಂದು ಇನ್ನೊಂದು ವಿಶೇಷವಾದದ್ದೊಂದು ಪರಿಕ್ರಮ ಹೇಳ್ತೀನಿ, ಅದನ್ನು ಮಾಡಿ. ಹೋಳಿ ದಿನ ನೋಡಿ, ತುಳಸಿ ಗಿಡಕ್ಕೆ ಬಂದುಬಿಟ್ಟು ತುಪ್ಪದ ದೀಪ ಹಚ್ಚಿ ಆರತಿ ಮಾಡಬೇಕು. ಏಕೆಂದರೆ ಸಾಕ್ಷಾತ್ ಲಕ್ಷ್ಮಿ, ಅದರಿಂದ ನೀವು ತುಪ್ಪದ ದೀಪದಲ್ಲಿ ಆರತಿ ಮಾಡಿ. ಮತ್ತು ಗಿಡಕ್ಕೆ ನೀವು ಹಾಲು, ಹಸಿ ಹಾಲನ್ನು ಹಾಕಿ ಪೂಜೆ ಮಾಡಬೇಕು. ಮಲ್ಲಿಗೆ ಹೂವನ್ನು ಅರ್ಪಿಸಬೇಕು ತುಳಸಿ ಗಿಡಕ್ಕೆ. ಯಾರ್ಯಾರ ಮನೇಲಿ ತೊಂದರೆ ಇದೆ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದರೆ, ಆ ದುಡ್ಡು ತಂದಿದ್ದು ಮನೇಲಿ ಉಳೀತಾ ಇಲ್ಲ, ಮನೇಲಿ ತೊಂದರೆ ಇದೆ, ಹಣಕಾಸು ನಿಲ್ತಾ ಇಲ್ಲ ಅಂದರೆ ಈ ರೀತಿ ನೀವು ಮಾಡಿ. ಮತ್ತು ಒಂದು ತುಳಸಿಯ ಹೂ ಬರುತ್ತಲ್ಲ ಬೀಜ, ಅಂದರೆ ಆ ಬೀಜ ಏನು ಮಾಡ್ತೀರಾ ಅಂದರೆ ನೀವು ಬೀರುನಲ್ಲಿ ಇಡಬೇಕು. ಅವತ್ತಿನ ದಿನ ಹೋಳಿ ಹಬ್ಬದ ದಿನ ಪೂಜೆ ಎಲ್ಲ ಮಾಡಿ ನೀವು ಅದನ್ನು ನೀವು ಬೀಜನ ತಗೊಂಡು, ಹೂವು ಬರುತ್ತಲ್ಲ ಅದನ್ನು ತಗೊಂಡು ಬೀರುವಲ್ಲಿ ಇಡಿ. ನಿಮ್ಮ ಮನೆಯಲ್ಲಿ ದುಡ್ಡು ನಿಲ್ಲುತ್ತೆ, ಮತ್ತು ಏನು ಕೆಲಸ ಆಗಿಲ್ಲ ಅದು ಕೆಲಸ ಆಗತ್ತೆ, ದುಡ್ಡು ನಿಮಗೆ ಕೈಗೂಡುತ್ತೆ, ಲಕ್ಷ್ಮಿ ಕೈಗೂಡುತ್ತೆ ನಿಮಗೆ. ಹೀಗೆ ಒಂದು ಪರಿಕ್ರಮನ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಇನ್ನೊಂದು ಪರಿಕ್ರಮ ಮಾಡಬೇಕು. ಹೋಳಿ ಹಬ್ಬದ ದಿನ ಅಂತ ಅಲ್ಲ, ಯಾವತ್ತಾದರೂ ಮಾಡ್ಬೋದು ನೀವು. ಅದು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ, ಪೌರ್ಣಮಿ, ಹೀಗೆ ಯಾವತ್ತಾದರೂ ಮಾಡ್ಬೋದು ನೀವು. ಏನು ಮಾಡಬೇಕು ಅಂದರೆ, ನೀವೊಂದು ದೀಪ ತಗೋಬೇಕು. ಅಂದರೆ ಮಣ್ಣಿನ ದೀಪ ಹೊಸದು ತಗೋಬೇಕು, ಹೊಸ ಮಣ್ಣಿನ ದೀಪ ತಗೋಬೇಕು. ಅದರಲ್ಲಿ ಏನು ಮಾಡಬೇಕು, ಸ್ವಲ್ಪ ತುಪ್ಪನ ಹಾಕಬೇಕು, ಒಂದು ಸ್ಪೂನ್ ತುಪ್ಪ. ಅದರಲ್ಲಿ ಕರ್ಪೂರ ಹಾಕಬೇಕು. ಎಷ್ಟಾದರೂ ಹಾಕ್ಬೋದು ಕರ್ಪೂರ, ಒಂದು 10ಆದರೂ ಹಾಕ್ಬೋದು, ಒಂದು 5ಆದರೂ ಹಾಕ್ಬೋದು. ಮತ್ತು ಲವಂಗ ಬರುತ್ತಲ್ಲ, ಆ ಲವಂಗನ ನೀವು ಒಂದು 5 ಲವಂಗ ಹಾಕಬೇಕು. ಮನೇಲಿ ಎಷ್ಟು ಜನ ಇರ್ತೀರಾ? 4 ಜನ, 5 ಜನ ಇರ್ತೀರ. ಹಾಗೆ ನೀವು 5 ಲವಂಗ ಹಾಕಬೇಕು. 5ಕ್ಕೆ 4 ಜನದ್ಕಿನ್ನ 5 ಜನದ್ಗಿನ್ನ ಹೆಚ್ಚು ಜನ ಇದ್ದರೆ ಏನು ಮಾಡಬೇಕು ನೀವು, ಸ್ವಲ್ಪ ಜಾಸ್ತಿ ಲವಂಗನ ಹಾಕಬೇಕು. ಒಂದು 15, ಒಂದು 21 ಲವಂಗ ಹಾಕಬೇಕು. ಇಷ್ಟು ಹಾಕ್ಬಿಟ್ಟು ಏನು ಮಾಡಬೇಕು ನೀವು, ಅದನ್ನು ಕರ್ಪೂರ ಅಂಟಿಸಿ ನೀವು ಲವಂಗನ ಹತ್ತಿಸ್ಬೇಕು. ಅಂದರೆ ಅದೆಲ್ಲ ಮನೇಲಿ ಆ ಒಂದು ಪಾಸಿಟಿವು ಒಂದು ಇದು ವೈಬ್ರೇಷನ್ ಆಗುತ್ತೆ. ನೀವು ಆ ಲವಂಗ ಮತ್ತು ತುಪ್ಪ ಮತ್ತು ಕರ್ಪೂರನ ನೀವು ಹತ್ತಿಸಿದಾಗ ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ, ನಿಮ್ಮ ಮನೇಲಿ ಪಾಸಿಟಿವಿಟಿ ಬರುತ್ತೆ. ಅಂದರೆ ದುಡ್ಡಿನ ಬಗ್ಗೆ ಆಗಿರ್ಬೋದು, ನಿಮಗೆ ಕೆಲಸ ಕಾರ್ಯ ಕೈಗೂಡ್ತಿಲ್ಲ, ಒಂದು ಜಾಗ ತೊಗೊಬೇಕು, ತೊಗೊಳಕ್ಕಾಗ್ತಾಯಿಲ್ಲ, ಮತ್ತು ಆಚೆ ಕಡೆ ಹೋಗಿದ್ದ ಕೆಲಸ ಒಂದೂ ಆಗ್ತಾಯಿಲ್ಲ ಅಂತ ಇದ್ದರೆ ನೀವು ಈ ರೀತಿ ಮಾಡಬೇಕು. ಆ ರೀತಿ ಮಾಡಬೇಕು ನೀವು. ಅದೆಲ್ಲ ಹತ್ತಿಸಿ ಅದು ಒಂಥರ ಹೋಮದ ಥರ ಆಗುತ್ತೆ ನಿಮ್ಮ ಮನೆಯಲ್ಲಿ. ಆ ಒಂದು ಹೊಗೆ ಎಲ್ಲ ಮನೆಯೆಲ್ಲ ರೂಮಲ್ಲಿ ಆಗಲಿ, ಅಡುಗೆ ಮನೆಯಲ್ಲಿ, ದೇವ್ರ ಕೋಣೆಯಲ್ಲಿ, ಹಾಲಲ್ಲಿ ಎಲ್ಲ ನೀವು ಅದನ್ನು ಬೆಳಗಬೇಕು. ಆರತಿನ ಅದರಲ್ಲಿ ಬೆಳಗಬೇಕು. ಬೆಳಗಿದ್ದು ಅದೆಲ್ಲ ಇದಾದ ನಂತರ ಏನು ಮಾಡಬೇಕು, ನೀವು ಅದನ್ನು ಬಿಸಾಡಬಾರ್ದು. ಆಚೆ ಕಡೆ ತೊಗೊಂಡೋಗಿ ಬಿಸಾಡಬಾರ್ದು, ಎಲ್ಲೂ ಅದನ್ನು ಇದು ಮಾಡಬಾರ್ದು. ನೀವು ಅದನ್ನು ಏನು ಮಾಡಬೇಕು ಅಂದರೆ, ಡೈಲಿ ಆಚೆ ಹೋಗುವಾಗ ನೀವು ಅದನ್ನು ಹಣೆಗೆ ಧರಿಸ್ಬೇಕು. ಹಣೆಗೆ ಅದನ್ನು ಧರಿಸ್ಕೊಂಡೇ ನೀವು ಆಚೆ ಹೋಗಬೇಕು. ಮತ್ತು ಅದನ್ನು ಧರಿಸೋವಾಗ ನೀವು ಏನು ಮಾಡಬೇಕು ಅಂದರೆ, 3 ಸರಿ ನೀವು ಓಂ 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 ಅಂತ ಹೇಳಬೇಕು. ಓಮಿನಲ್ಲಿ ಅಷ್ಟು ಶಕ್ತಿ ಇದೆ, ಇಡೀ ಯೂನಿವರ್ಸೇ ಅಡಗಿದೆ ಓಮಲ್ಲಿ. ಓಮ್ ಅಂದರೆ ಯೂನಿವರ್ಸ್, ಯೂನಿವರ್ಸೇ ಅಡಗಿದೆ ಅದರಲ್ಲಿ. ಅದರಿಂದ ನೀವು 3 ಬಾರಿ ಓಂ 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 ಅಂತ ಹೇಳಬೇಕು. ಅದನ್ನು ಡೈಲಿ ಮನೇಲಿರೋರು ಎಲ್ಲರೂ ಅದು ತಿಲಕ ಇಟ್ಕೊಬೇಕು ಡೈಲಿ. ಆಮೇಲೆ ನೋಡಿ, ನಿಮಗೆ ಲಕ್ಷ್ಮಿ ಆಕರ್ಷಣೆ ಆಗತ್ತೆ, ಲಕ್ಷ್ಮಿಯ ಒಂದು ಮನೆಯಲ್ಲಿ ಅನುಭವ ಆಗತ್ತೆ, ನಿಮಗೆ ಗೊತ್ತಾಗತ್ತೆ, ಎಲ್ಲ ಕೆಲಸ ಆಗತ್ತೆ, ಲಕ್ಷ್ಮಿ ಜಾಸ್ತಿ ಯಥೇಚ್ಛವಾಗಿ ಮನೆಗೆ ಬರುತ್ತೆ. ಅದರಿಂದ ನೀವು ಈ ಲಕ್ಷ್ಮಿದು ಒಂದು ವಿಶೇಷವಾದದ್ದು ಅದು ಇವತ್ತು ಮಾಡ್ಬೋದು ನೀವು. ಮತ್ತು ತುಳಸಿ ಗಿಡದ ಪೂಜೆ ಅಂತೂ ಇವತ್ತು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಪೌರ್ಣಮಿ ದಿನ ಲಕ್ಷ್ಮೀನಾರಾಯಣರ ಪೂಜೆ ಮಾಡಬೇಕು. ಆನಂತರ ನೀವು ಏನು ಮಾಡಬೇಕು, ಸಂಜೆ ಟೈಮಲ್ಲಿ ನೀವು ನಿಮ್ಮ ಹೋಳಿ ಇದೆಯಲ್ಲ, ಇವತ್ತು ಹೋಳಿ ದಿನ ನೀವು ಎಲ್ಲಿ ಒಂದು ಹೋಳಿ ದಹನ ಮಾಡ್ತಾರೆ ಅಲ್ಲಿ ನಿಮ್ಮ ಒಂದು ಹಳೆ ಬಟ್ಟೆ ಮತ್ತು ನಿಮ್ಮ ಮನೆಯಲ್ಲೇನಾದರೂ ಹಳೇದು ಪೊರ್ಕೆ ಆ ಥರ ಎಲ್ಲ ಇದ್ದರೆ ಹಳೇದೇನಿರುತ್ತೆ ವಸ್ತುಗಳು ಅದನ್ನು ತೊಗೊಂಡೋಗಿ ಹೋಳಿ ದಹನದಲ್ಲಿ ಹಾಕಿ. ನಿಮ್ಮ ನೆಗೆಟಿವಿಟಿ ಎಲ್ಲ ಮನೆಯಿಂದ ಹೊರಗೋಗುತ್ತೆ, ನಿಮಗೆ ಪಾಸಿಟಿವ್ ಸಿಗುತ್ತೆ. ಆ ಹೋಳಿ ಹಬ್ಬದ ದಿನ ನೀವು ಏನೇ ಪರಿಕ್ರಮ ಮಾಡಿದ್ರೂ ಕೂಡ ಅದು ನಿಮಗೆ 1000 ಪಟ್ಟಷ್ಟು ಹೆಚ್ಚು ಸಿಗುತ್ತೆ ನಿಮಗೆ. ಮತ್ತು ಪೌರ್ಣಮಿ ದಿನ ಚಂದ್ರನ ಪೂಜೆ, ಚಂದ್ರನಿಗೆ ನೈವೇದ್ಯ, ಪಾಯಸ ಮಾಡಿ ಎಲ್ಲ ನೀವು ಚಂದ್ರನಿಗೋಸ್ಕರ ಆರಾಧನೆ ಮಾಡಬೇಕು. ಮತ್ತು ನಾನು ಹೇಳಿದ್ದೀನಲ್ಲ, ಚಂದ್ರನಿಗೆ ಒಂದು ಬೆಳ್ಳಿ ಚಂಬಿನಲ್ಲಿ ನೀವು ಹಾಲು, ಅಕ್ಕಿ, ಒಂದು ಬಿಳಿ ಹೂ, ಮಲ್ಲಿಗೆ ಆಗಿರ್ಬೋದು, ದಾಸವಾಳ ಬಿಳಿ ಹೂ ಆಗಿರ್ಬೋದು, ಈ ಥರ ನೀವು ಒಂದು ಹೂವು ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ನೀವು ಹರಗೆ ಕೊಡಬೇಕು ಸಂಜೆ ಚಂದ್ರದೇವನಿಗೆ. ಚಂದ್ರದೇವನಿಗೆ ಹರಗೆ ಕೊಟ್ಟು ನೀವು ಚಂದ್ರದೇವನ ಮಂತ್ರ ಹೇಳ್ತೀನಿ. ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ 3 ಬಾರಿ ಹೇಳಿ ಅರ್ಘ್ಯ ಕೊಡಬೇಕಾದ್ರೆ, ಅರ್ಘ್ಯ ಕೊಟ್ಬಿಟ್ಟು ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಚಂದ್ರದೇವ ಸಂಜೆ ನೀವು ಇವತ್ತು ಪೌರ್ಣಮಿ, ಬೆಳಗ್ಗೆ ಚಂದ್ರಗ್ರಹಣ ಇರೋದ್ರಿಂದ ಆ ಗ್ರಹಣ ಇಲ್ಲ, ಆಚರಣೆ ಇಲ್ಲ, ಆದರೂ ಚಂದ್ರ ಸೂರ್ಯ ಎಲ್ಲ ಒಂದೇ, ಆಚರಣೆ ಇಲ್ಲ ಅಂದರೂ ಅದರ ಎಫೆಕ್ಟು ಎಲ್ಲ ಪ್ರತಿಯೊಬ್ಬ ಜೀವಿಗೂ ಇರುತ್ತೆ. ಅದರಿಂದ ನೀವು ಏನು ಮಾಡಿ, ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಕೊಂಡು ದೇವರಿಗೆ ಶಿವನ ಆಲಯಕ್ಕೆ ಹೋಗಿ ಮನೆಯಲ್ಲಿ ಪೂಜೆ ಮಾಡಿ, ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುಭ್ರಗೊಳಿಸಿ, ಮತ್ತು ಸಂಜೆ ನೀವು ನೈಟ್ ಏನು ಮಾಡಬೇಕು ಅಂದರೆ ನಿಮ್ಮ ಮಾಡಿಯ ಮೇಲೆ ಕಾಯಿನ್ ಇಡಬೇಕು. 1 ರೂಪಾಯಿ ಕಾಯಿನ್ ಇಟ್ಟು ಅದು ಬೆಳಗ್ಗೆ ಎತ್ಕೊಂಡು ಬಂದು ನೀವು ನಿಮ್ಮ ಬೀರುವಿನಲ್ಲಿ ಇಟ್ಕೊಬೇಕು. ಬೀರುನಲ್ಲಿ ಇಟ್ಕೊಂಡಾಗ ನಿಮಗೆ ಅದು ಲಕ್ಷ್ಮೀ ಕಟಾಕ್ಷಕ್ಕೆ ನಿಮಗೆ ದಾರಿಯಾಗತ್ತೆ. ಅದರಿಂದ ನಿಮಗೆ ಅಭಿವೃದ್ಧಿ ಆಗತ್ತೆ. ನೋಡಿ, ಈ ಟೈಮಲ್ಲಿ ಇಡೋದ್ರಿಂದ ನೀವು ಪೌರ್ಣಮಿಯಲ್ಲಿ, ಅದು ಇವತ್ತು ಹೋಳಿ ಹಬ್ಬ ಆಗಿರೋದ್ರಿಂದ ಈ ರೀತಿ ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ಕಟಾಕ್ಷ ಆಗುತ್ತೆ. ನೀವು ಅಂದ್ಕೊಂಡಿದ್ದು ಸಿದ್ಧಿಸತ್ತೆ, ಸಿದ್ಧಿ ಆಗತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ಸಕಲ ಕಾರ್ಯಗಳು ಸಿದ್ಧಿ ಆಗತ್ತೆ. ಹಾಗೆ ಈ ದಿನ ಲಕ್ಷ್ಮೀ ನಾರಾಯಣರ ಪೂಜೆ, ಲಕ್ಷ್ಮೀನಾರಾಯಣ ಪೂಜೆ ನೋಡಿ. ಗಂಡನ ಜೊತೆ ಹೆಂಡತಿನ ಕರಿಬೇಕು, ಹೆಂಡತಿನ ಜೊತೆ ಗಂಡನ ಕರೆದ್ರೆ ಮಾತ್ರ ನಿಮಗೆ ಫಲ ಸಿಗುತ್ತೆ ವೀಕ್ಷಕರೇ. ಲಕ್ಷ್ಮೀನಾರಾಯಣರ ಇಬ್ಬರು ಫೋಟೋಕ್ಕೂ, ಇಬ್ಬರು ಇರುವಂಥ ಫೋಟೋನ ನೀವು ಪೂಜೆ ಮಾಡಬೇಕು. ಇವರಿಬ್ಬರು ಒಬ್ರನ್ನೊಬ್ಬರು ಯಾವತ್ತೂ ಬಿಟ್ಟಿರೋದಿಲ್ಲ. ಲಕ್ಷ್ಮಿಗೆ ನಾರಾಯಣನ ಕರೀಲಿಲ್ಲ ಅಂದರೆ ಕೋಪ ಬರುತ್ತೆ. ಅದರಿಂದ ನೀವು ಲಕ್ಷ್ಮಿ ಜೊತೆ ನಾರಾಯಣ ಸಮೇತ ನೀವು ಪೂಜೆ ಮಾಡಬೇಕು, ವಾರಾಹಿ ಆರಾಧನೆ ಮಾಡಬೇಕು. ನೀವು ಈ ದಿನ ಏನು ಮಾಡಬೇಕು ಅಂದರೆ ಲಕ್ಷ್ಮೀನಾರಾಯಣರ ಫೋಟೋಗೆ ಮಲ್ಲಿಗೆ ಹೂ ಹಾಕಿ, ತುಳಸಿ ಹಾರ ಹಾಕಿ ನೀವು ಪೂಜೆ ಮಾಡಿ, ತುಪ್ಪದ ಆರತಿ ಬೆಳಗ್ಗೆ ನೀವು ಲಕ್ಷ್ಮಿಗೆ ಸಾಂಬ್ರಾಣಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ನೋಡಿ. ಪೌರ್ಣಮಿ ದಿನ ಈ ರೀತಿ ಮಾಡೋದ್ರಿಂದ. ಮತ್ತು ಮಂಗಳವಾರ ಶುಕ್ರವಾರನೂ ನೀವು ಇದೇ ರೀತಿ ಮಾಡಿ, ನಿಮಗೆ ಎಲ್ಲ ಕೆಲಸ ಕೈಗೂಡುತ್ತೆ. ಲಕ್ಷ್ಮೀನಾರಾಯಣರ ಒಂದು ಹೃದಯ ಮಂತ್ರ ಅದನ್ನು ಕೂಡ ನೀವು ಹೇಳಬೇಕು. ಲಕ್ಷ್ಮೀನಾರಾಯಣರ ಮಂತ್ರ ಕೂಡ ಹೇಳಬೇಕು. ಮತ್ತು ಮಂತ್ರ ಸಿಗುತ್ತೆ ನೋಡಿ ವೀಕ್ಷಕರೇ, ಮಂತ್ರದ ಬುಕ್ಕು ಸಿಗುತ್ತೆ, ಇಲ್ಲ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಮಂತ್ರನ ನೀವು ಹೇಳ್ಕೊಬೋದು. ಇಲ್ಲ ಮಂತ್ರ ನಾನೊಂದು ಸರಳವಾದ ಮಂತ್ರ ನಿಮಗೆ ಹೇಳ್ತೀನಿ.
ಒಂದು ಸರಳವಾದ ಮಂತ್ರ ಈಗ ಹೇಳ್ತೀನಿ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. ಇದನ್ನು ನೆನಪಲ್ಲಿಟ್ಕೊಳ್ಳಿ ವೀಕ್ಷಕರೇ. ಇದನ್ನು ನೀವು ತುಳಸಿ ಮಾಲ ತಗೊಂಡು ಒಂದು ಮಾಲ ಫುಲ್ಲು ಹೇಳ್ಕೋಬೇಕು ಇವತ್ತು ಸಂಜೆಗೆ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಇದೊಂದು ಮಂತ್ರ. ಮತ್ತು ಇನ್ನೊಂದು ಓಂ ಶ್ರೀಂ ಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಲಕ್ಷ್ಮಿಯೇ ನಮಃ, ಓಂ ಶ್ರೀಂ ಲಕ್ಷ್ಮಿಯೇ ನಮಃ. ಇದು ಎರಡು ಮಂತ್ರ ನೀವು ವಿಡಿಯೋನ ಪಾಸ್ ಮಾಡಿಕೊಂಡು ಬರ್ಕೊಂಡು ನೀವು ಜೋಪಾನವಾಗಿ ಈ ಮಂತ್ರನ ಹೇಳಿ. ನಿಮಗೆಲ್ಲ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಜಯ ಸಿಗಲಿ. ಯಾರ್ಯಾರಿಗೆ ಕೆಲಸ ಇರೋದಿಲ್ಲ ಅಂಥವ್ರಿಗೆ ಒಳ್ಳೆ ಕಡೆ ಕೆಲಸ ಕೂಡ ಸಿಗಲಿ. ನೀವು ಯಾರ್ಯಾರು ಜಾಗ ತಗೋಬೇಕು, ನಾವು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ನೆರವೇರಲಿ ವೀಕ್ಷಕರೇ. ಹೇಳ್ತಾ ನಾನು ಈ ವಿಡಿಯೋನ ಇದು ಮಾಡ್ತೀನಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ, ಹಾಗೆ ಸಪೋರ್ಟ್ ಮಾಡಿ. ನಮಸ್ತೆ.